ಅಂತೆ ಅವರೇ ಹೇಳಿದ್ದು, ಆ ಮಹಿಳೆ ನೊಂದಂತ ಮಹಿಳೆ ಹೇಳಿದ್ದು, ನಮ್ಮ ಕಾವಂದ್ರು ನಿಮಗ್ ಬಿಡುದಿಲ್ಲ, ನಿನಗೆ ಕೇಸ್ ವಾಪಸ್ ತಕೊಳ್ಳಿಲ್ಲ ಅಂದ್ರೆ ಬಿಡುದಿಲ್ಲ ನಿನಗೆ, ನೀನ್ ಸಾಲ ಕಟ್ಲಿಲ್ಲ ಅಂದ್ರೆ ಬಿಡುದಿಲ್ಲ ವಾಪಸ್ ನಿನಗೆ, ನೀನ್ ಬಡ್ಡಿ ವಾರದ ಬಡ್ಡಿ ಕಟ್ಲಿಲ್ಲ ಅಂದ್ರೆ ನಮ್ ಕಾವಂದ್ರು ನಿಮ್ಮನ್ನ ಬಿಡುದಿಲ್ಲ ಅಂತ ಹೇಳಿದ್ದಕ್ಕೆ ಆ ಮಹಿಳೆ ನೊಂದು ಕಂಪ್ಲೇಂಟ್ ಕೊಡ್ತಾರೆ. ಆ ಠಾಣಾಧಿಕಾರಿಗಳು ಹೇಳ್ತಾರೆ ನೀನ್ ಕಂಪ್ಲೇಂಟ್ ಚೇಂಜ್ ಮಾಡ್ಬೇಕು ಅಂತ ಹೇಳಿ. ಎಲ್ಲಿದೆ ಪ್ರೊವಿಷನ್? ಈ ತರ ಆದ್ರೆ ಸುಗ್ರೀವಾಜ್ಞೆಗೆ ಏನಾದ್ರೂ ಬೆಲೆ ಇರ್ತದ? ಒಂದೇದ್ದು. ಅದೇ ರೀತಿ ಕುಂದಾಪುರದ ಯಾವುದು ಬಂಟ್ವಾಳದಲ್ಲಿ, ಬಂಟ್ವಾಳ ಯಾವುದು ಕಡಬ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅಲ್ಲಿ ಒಬ್ರು ಧರ್ಮಪಾಲ್ ರೈ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಸಂಸ್ಥೆಯ ಮುಖ್ಯಸ್ಥರ ಮೇಲೇನೆ ದೂರು ದಾಖಲಾಗ್ತದೆ. ಅದಾದ ಮೇಲೆ ಆ ಧರ್ಮಪಾಲ್ ರೈ ಅನ್ನೋರ ಮಗನ ಮೇಲೆ ಒತ್ತಡ ಹಾಕ್ತಾರೆ. ಎಲ್ಲಿವರೆಗೆ ಅಂದ್ರೆ ಅವರ ಚಿರಂಜೀವಿ, ಅವರ ಮಗ ತಂದೆಗೆ ಹೇಳ್ತಾನೆ, ಅಪ್ಪ ನೀನು ಕೇಸ್ ವಾಪಸ್ ತೆಗೆದ್ಬಿಡು, ನಮಗೆ ಬೇಡ, ನಾನು ಸುಸೈಡ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾನೆ ಅವನು ತಂದೆಗೆ. ಪಾಪ ಯಾರದೇ ಮಕ್ಕಳು ಹಂಗಂದ್ರೆ ಗಲಿಬಿಲಿ ಆಗ್ತಾರೆ. ಹೀಗಾದ್ರೆ ಈ ದರ್ಪ ದಬ್ಬಾಳಿಕೆ ಇದ್ರೆ ಸುಗ್ರೀವಾಜ್ಞೆ ವರ್ಕೌಟ್ ಆಗುತ್ತಾ, ಸಕ್ಸಸ್ಫುಲ್ ಆಗಿ ಇಂಪ್ಲಿಮೆಂಟ್ ಆಗುತ್ತಾ? ಬೆಳಗಾವಿ ಬೈಲ್ ಹೊಂಗಲದಲ್ಲಿ ಅಲ್ಲಿಯೂ ಕೂಡ ಆತ್ಮಹತ್ಯೆಗೆ ಶರಣಾಗ್ತಾರೆ. ಅದರಲ್ಲಿ ಧರ್ಮಸ್ಥಳ ಸಂಘದಿಂತ್ರನೇ ದುಡ್ಡು ತೆಗೆದಿದ್ದು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಅಲ್ಲಿಯ ಪೊಲೀಸ್ ಅಧಿಕಾರಿಗಳು ಅದರ ಹೆಸರನ್ನೇ ಹಾಕುದಿಲ್ಲ, S K D R D P ಹೆಸರು ಹಾಕುದಿಲ್ಲ. ಇವು ಬರೀ ಕಣ್ಣಿಗೆ ಕಾಣ್ತಾ ಇರುವಂತಹ ಮೂರು ಉದಾಹರಣೆಗಳು, ಕಳೆದ ಒಂದು ವಾರದಿಂದ ಈಚೆಗೆ ನಡೆದಂತ ಉದಾಹರಣೆಗಳು. ಹೀಗಾದ್ರೆ ಸುಗ್ರೀವಾಜ್ಞೆ ಜಾರಿಗೆ ಬಂದ್ರೆ ಸಕ್ಸಸ್ಫುಲ್ ಆಗಿ ಇಂಪ್ಲಿಮೆಂಟ್ ಆಗುತ್ತಾ ಅನ್ನುವಂತಹ ಒಂದು ಸಾರ್ವಜನಿಕ ಪ್ರಶ್ನೆಯನ್ನ ನಾನು ತಮ್ಮೆಲ್ಲರ ಮುಂದೆ ಇಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಆಗಬೇಕಾಗಿರುವುದು ಏನು ಅಂತ ಹೇಳಿದ್ರೆ, ಖಂಡಿತ ಅನೇಕ ಒತ್ತಡಗಳ ನಡುವೆ ಈಗಿನ ಸರ್ಕಾರ, ವಿಶೇಷವಾಗಿ ಸಿದ್ದರಾಮಯ್ಯನವರು ಒಂದು ಜನಪರ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲಿಯೇ ವಿಶೇಷವಾಗಿ ದುಡಿಯುವ ವರ್ಗದ ಜನರ ಪರವಾಗಿ, ಅದರಲ್ಲಿ ಎಲ್ಲಾ ವರ್ಗದವರು ಕೂಡ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯನವರು ಅಂದ ಕೂಡಲೇನೆ ಅಹಿಂದ ವರ್ಗದನ್ನ ನಾನು ಮೆನ್ಷನ್ ಮಾಡಬೇಕು. ಒಂದು ವೇಳೆ ಇದು ಸಕ್ಸಸ್ಫುಲ್ ಆಗಿ ಯಶಸ್ವಿಯಾಗಿ ಇಂಪ್ಲಿಮೆಂಟ್ ಆದ್ರೆ ನಮ್ಮ ಪ್ರಕಾರ ಸಿದ್ದರಾಮಯ್ಯನವರ ರಾಜಕೀಯ ಜೀವನದಲ್ಲೇ ಒಂದು ಅತ್ಯದ್ಭುತವಾದಂತ ಸಾಧನೆ ಅಂತ ಹೇಳ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯನವರ ಅಂದ ಕೂಡಲೇನೆ ಶೋಷಿತ ಪರ ನಾಯಕ ಅನ್ನುವಂತ ಅವ ಬ್ರ್ಯಾಂಡ್ ಇದೆ ಅವರಿಗೆ. ಈ ರಾಜ್ಯದಲ್ಲಿ ಇವತ್ತು ನಾವು ನೋಡ್ತಾ ಇರುವಂಗೆ ಮೂರು ಜನ ಮಾತ್ರ ಉನ್ನತ ಹುದ್ದೆಗೆ ಹೇರಿದವರು, ಜನಸಾಮಾನ್ಯರಿಂದ ಹೋರಾಟದ ಮುಖಾಂತರ ಉನ್ನತ ಹುದ್ದೆಗೆ ಏರಿದವರು. ಒಂದು ಸನ್ಮಾನ್ಯ ದೇವೇಗೌಡರು, ಮಾಜಿ ಪ್ರಧಾನಮಂತ್ರಿಗಳು, ಅಂದ್ರೆ ಈಗ ಇರುವಂತವ್ರು, ನಮ್ಮ ಕಣ್ಣು ಮುಂದೆ ಇದ್ದಂಥವ್ರು, ಹೋರಾಟದ ಮುಖಾಂತರ ಬಂದಂತವ್ರು. ಅವರು ಉನ್ನತ ಹುದ್ದೆ ಆದ್ಮೇಲೆ ಆನಂತರ ಅವರು ಫ್ಯಾಮಿಲಿ ಮೇಲೆ ಬೇರೆ ಬೇರೆ ಆರೋಪ ಇದೆ, ಅದನ್ನ ಪಕ್ಕಕ್ಕಿಡೋಣ. ಆದ್ರೆ ಮೂಲ ಆನಂತರ ಯಡಿಯೂರಪ್ಪನವರು, ಅವರು ಕೂಡ ರೈತ ಹೋರಾಟದಿಂದನೇ ಪಾದಯಾತ್ರೆ ಚಳುವಳಿ, ಗೇಣಿಗಾರ ವಿರುದ್ಧ ಚಳುವಳಿ, ಅನೇಕ ಚಳುವಳಿಗಳನ್ನ ಮಾಡ್ತಾನೆ ಮುಂದೆ ಬಂದಂತವ್ರು. ಅವರು ಕೂಡ ಉನ್ನತ ಹುದ್ದೆಗೆ ಹೋದ ಮೇಲೆ ಸಾಕಷ್ಟು ಆರೋಪಗಳನ್ನ ಎದುರಿಸಿದ್ರು. ಆದ್ರೆ ಮೂಲ ಬಂದಿದ್ದು ಒಬ್ಬ ಮಾಸ್ ಲೀಡರ್ ಆಗಿ. ಇನ್ನೊಬ್ರು ಸಿದ್ದರಾಮಯ್ಯನವರು, ಅಹಿಂದ ಚಳುವಳಿ, ಶೋಷಿತರ ಪರವಾದಂತಹ ಚಳುವಳಿ ಹೋರಾಟ ಮಾಡಿ ಈಗ ಅಧಿಕಾರದಲ್ಲಿದ್ದಾರೆ. ಈಗ ಅತಿ ಹೆಚ್ಚು ಕಿರುಕುಳಕ್ಕೆ ಒಳಗಾದಂತವರೇ ದುಡಿಯುವ ವರ್ಗ, ಅಹಿಂದ ವರ್ಗ ಇರೋದು. ಅಲ್ಲಿ ಬೇರೆ ಬೇರೆ ವರ್ಗದವರು ಕೂಡ ಇದ್ದಾರೆ, ವೀರಶೈವ ಲಿಂಗಾಯತರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಒಕ್ಕಲಿಗ ಸಮುದಾಯ ಇದೆ, ಆ ಎಲ್ಲಾ ವರ್ಗದ ಬಡ ಜನತೆ ಅದರಲ್ಲಿ ದುಡಿಯುವ ವರ್ಗ ಇದೆ. ಇದು ಸಕ್ಸಸ್ಫುಲಿ ಇಂಪ್ಲಿಮೆಂಟ್ ಆದ್ರೆ ನಿಜವಾಗ್ಲೂ ಕೂಡ ಅವರ ಒಂದು ದೊಡ್ಡ ಸಾಧನೆ. ಆನಂತರ ಅವರ ಜೊತೆಗೆ ನಾನು ಗಮನಿಸಿದ್ದೇನೆ, ನೋಡಿದೀವಿ, ಒಂದು ದೊಡ್ಡ ಅಧಿಕಾರಿಗಳ ವರ್ಗ ಎಷ್ಟೋ ಪ್ರೆಷರ್ ಇದ್ರೂ ಕೂಡ ಒಳ್ಳೆ ಕೆಲಸ ಮಾಡಿದೆ. ಅವರೆಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನ ಹೇಳಬೇಕಾಗತ್ತೆ. ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಅಲೋಕ್ ಮೋಹನ್ ಸಾಹೇಬ್ರು ಇರ್ಬೋದು, A D G L and ಅವ್ರು ಇರ್ಬೋದು, ಹಿತೇಂದ್ರ ಸಾಹೇಬ್ರು ಇರ್ಬೋದು, ಇನ್ನೂ ಅನೇಕ ಈ ಪ್ರಚಾರ ತೆರೆಮರೆಯ ಹಿಂದೆ ಅನೇಕ ಅಧಿಕಾರಿಗಳು, ಹಿರಿಯ ಮುಖ್ಯಮಂತ್ರಿಗಳ ಕಾರ್ಯಾಲಯದಲ್ಲಿ ಒಂದು ದೊಡ್ಡ ಪ್ರಾಮಾಣಿಕ ಅಧಿಕಾರಿಗಳ ದಂಡಿದೆ, ಅವ್ರು ಯಾರು ಕೂಡ ಪ್ರಚಾರಕ್ಕೆ ಮುಂದೆ ಬರೋದಿಲ್ಲ. ಆದ್ರೆ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಕಾನೂನು ಇಲಾಖೆಯ ಅಧಿಕಾರಿಗಳು ಮತ್ತೆ ಸಚಿವರು ಕೂಡ, ಎಚ್ ಕೆ ಪಾಟೀಲ್ರು ಕೂಡ ಬಹಳಷ್ಟು ಇದರಲ್ಲಿ ಜಾಗೃತಿಯನ್ನ ವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಅಭಿನಂದನೆಯನ್ನ ಹೇಳ್ತೀವಿ. ಆದ್ರೆ ಇಂಪ್ಲಿಮೆಂಟೇಷನ್ ಮಾಡ್ಬೇಕಾದ್ರೆ ಸಾಕಷ್ಟು ಜಾಗೃತಿಯನ್ನ ವಹಿಸ್ಬೇಕಾಗತ್ತೆ. ಇವರು ಪ್ರಭಾವ ಬಳಸಿ ಪೊಲೀಸರಿಗೆ ಹೇಳಿ ಇವ್ರು ಹೇಳ್ತಾರೆ ನಮ್ದು ಮೈಕ್ರೋ ಫೈನಾನ್ಸ್ ಅಲ್ಲ, ಅದರ ಸಲುವಾಗಿ ಇದರಲ್ಲಿ ವ್ಯಾಪ್ತಿಯಲ್ಲಿ ಬರುವುದಿಲ್ಲ ಅಂತ. ಇನ್ನೂ ಒಂದು ನೋಡಿ, ಈ ಎಷ್ಟು ಇವರು ಈ ಸಂಘದ ಈ ಏನು ಯೋಜನಾಧಿಕಾರಿ ಅಂತ ಹೇಳ್ತಾರೆ. ಮೊನ್ನೆ ಒಂದು ಮಾತು ಹೇಳ್ತಾಳೆ ಒಬ್ಬ ಒಬ್ಬ ಹೆಣ್ಮಗಳು, ಕುರಿ ಕಾಯೋನ್ ಮಾತು ನಾವ್ಯಾಕೆ ಕೇಳ್ಬೇಕು ಕಾವಂದ್ರು ಅಂತ ಕೇಳ್ತಾರೆ. ಅಂದ್ರೆ ಹಂಗ್ಸುದಲ್ವಾ ಇದು? ಆ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿನ ನಾವು ನಾನು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರ ಫಾಲೋವರ್ ಖಂಡಿತ ಅಲ್ಲ. ಅಂದ್ರೆ ಅವರು ಯಾವಾಗ ಯಾವಾಗ ಈ ಹಿಂದೂ ಸಂಘಟನೆಗಳ ಮೇಲೆ ಕಡಿವಾಣ ಹಾಕೋಕೆ ನೋಡಿದ್ರು, ಈ ಹಸುಗಳನ್ನ ಹಿಡಿದಂತ ಸಂದರ್ಭದಲ್ಲಿ ಆ ಅನೇಕ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನ ಹಾಕಕ್ ನೋಡಿದ್ರು. ಅವಾಗ ನಾವು ವಿರೋಧ ಮಾಡಿದೀವಿ. ಯಾವಾಗ ಅವರು ಅಂದ್ರೆ ವಿಪರೀತ ಆ ಏನು ಆ ಒಂದು ಇದನ್ ಮಾಡಕ್ ನೋಡ್ತಾರೆ, ಏನೋ ರಾಜಕೀಯ ಲಾಭ, ಹಿಂದೂಗಳನ್ನ ಬೈದಂತ ಸಂದರ್ಭದಲ್ಲಿ ಅಥವಾ ತೊಂದರೆ ಧಾರ್ಮಿಕ ವಿಷಯದಲ್ಲಿ ಅವರು ಮೂಗು ತೂರಿಸಿದ ಸಂದರ್ಭದಲ್ಲಿ ನಾವು ಕೂಡ ವಿರೋಧ ಮಾಡಿದೀವಿ. ಆದ್ರೆ ಈ ನಿರ್ಣಯ ಏನಿದೆ, ಮೈಕ್ರೋ ಫೈನಾನ್ಸ್ ವಿರುದ್ಧ ಏನು ಒಂದು ನಿರ್ಣಯ ಇದೆ ತಗೊಂಡ್ರೆ ಸಿದ್ದರಾಮಯ್ಯನವರನ್ನ ಟೀಕೆ ಮಾಡುವಂತವ್ರು ಕೂಡ ಶ್ಲಾಘನೆ ಮಾಡುವಂತ ಕೆಲಸ ಇದು. ಆದ್ರೆ ಅದು ಇಂಪ್ಲಿಮೆಂಟ್ ಆಗ್ಬೇಕಲ್ಲ. ಇವ್ರು ಏನ್ ಹೇಳ್ತಾ ಇದ್ದಾರೆ, ಪರಮ ಪೂಜ್ಯರ ಶಿಷ್ಯಂದಿರು, ಅವರ ಗ್ಯಾಂಗ್ ಏನಿದೆ, ಕುರಿ ಕಾಯೋನ ಮಾತು ನಾವ್ಯಾಕೆ ಕೇಳ್ಬೇಕು ಅಂತ ಹೇಳಿ ನಾಚಿಕೆ ಆಗ್ಬೇಕು ಅವ್ರಿಗೆ. ಕುರಿ ಕಾಯೋದೇನು ಕೀಳು ಮಟ್ಟದ ಕೆಲಸ ಅಲ್ಲದು, ಶ್ರೇಷ್ಠ ಕೆಲಸ ಅದು. ಕುರಿ ಕಾಯೋನ್ ಮಾತು ನಮ್ಮ ಕಾವಂದ್ರ ಕೇಳ್ಬೇಕಾ ಅಂತ ಮಾತಾಡ್ತಾ ಇದ್ದಾರೆ. ಈಗ ಬಡ್ಡಿಗೆ ದುಡ್ಡು ಕಟ್ರಿ ವಾರ, ಕುರಿ ಕಾಯೋನ್ ಮಾತು ನಾವ್ಯಾಕೆ ಕೇಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಇವ್ರಿಗೆ. ಆ ಮುಂದಿನ ಬರೋ ದಿನದಲ್ಲಿ ಗೊತ್ತಾಗತ್ತೆ ನಿಮ್ಮ ಯೋಗ್ಯತೆ ಏನು ಅಂತ ಹೇಳಿ. ಇನ್ನೊಂದು ಮಾಹಿತಿಯನ್ನ ನಾನು ಸಾರ್ವಜನಿಕರಿಗೆ ಕೊಡ್ತಾ ಇದ್ದೀನಿ. ಈ ಸುಗ್ರೀವಾಜ್ಞೆ ಜಾರಿ ಆದ್ರೆ ಆದ ತಕ್ಷಣ ಇದಕ್ಕೆ ಸ್ಟೇ ತರಕ್ ಹೋಗೋರಿದ್ದಾರೆ. ಪರಮ ಪೂಜ್ಯರು ಅಂತ ಅನ್ಸ್ಕೊಂಡಂತವ್ರು, ಬಡ್ಡಿ ಪೂಜ್ಯರು, ಇಲ್ಲ ನಮಗೆ ಪ್ರತಿ ವಾರನೇ ನಮಗೆ ಕಟ್ಟೋದಕ್ಕೆ ಬಡ್ಡಿ ವಸೂಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಹಂಗೆ ಹಿಂಗೆ ಅಂತಂದ್ ಹೇಳಿ ಹೈಕೋರ್ಟಿಗೆ ಸುಪ್ರೀಂ ಕೋರ್ಟಿಗೆ ಒಂದು ಸ್ಟೇ ತರೋ ಪ್ರಯತ್ನನೂ ಕೂಡ ನಡೆದಿದೆ. ಹಂಗ ಮಾಡೋದ್ರ ಮುಖಾಂತರ ಅವರ ಮುಖವಾಡನೆ ಬಯಲಾಗ್ತಾ ಹೋಗ್ತದೆ, ಆ ವಿಷಯ ಬೇರೆ. ಇನ್ನೂ ಒಂದು ಈ ಇದರಲ್ಲಿ ಎಫ್ ಐ ಆರ್ ಮಾಡ್ಬೇಕು ಅಂತ ಇದೆ ಈ ಕರಡು ಪ್ರತಿಯಲ್ಲಿ. ಯಾರು ಕಿರುಕುಳ ಕೊಡ್ತಾ ಇದ್ದಾರೆ, ಯಾರಿಂದ ಕಿರುಕುಳ ಆಗ್ತದೆ. ಇಲ್ಲಿ ಒಂದು ಪ್ರಮುಖ ಪ್ರಶ್ನೆ ಬರ್ತದೆ, ಎಫ್ ಐ ಆರ್ ಯಾರ ಮೇಲೆ? ಮೊನ್ನೆ ಒಂದು ಸುದ್ದಿ ಪ್ರಾರಂಭ ಆಯ್ತು, ನಂಜನಗೂಡು ಮತ್ತೆ ಚಾಮರಾಜನಗರ, ಮೈಸೂರಿನಲ್ಲಿ ಆತ್ಮಹತ್ಯೆ ಪ್ರಕರಣಗಳು ಆದಾಗ ನಂಜನಗೂಡಿನಲ್ಲಿ ಐದು ಸಂಸ್ಥೆಗಳ ಮೇಲೆ ಎಫ್ ಐ ಆರ್ ದಾಖಲಾಯಿತು ಅಂತ ಟಿವಿ ಚಾನೆಲ್ ನಲ್ಲಿ ಬರಕ್ ಶುರು ಆಯ್ತು. ಅದರಲ್ಲಿ ಮೊದಲನೇ ಹೆಸರು ಧರ್ಮಸ್ಥಳದ ಸಂಘದ ಮೇಲೆ ಅಂತ. ಅದು ತಪ್ಪು. ಸಂಘದ ಮೇಲೆ ಎಫ್ ಐ ಆರ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ನಾನು ಯಾರಿಗೆ ಹೇಳ್ತಾ ಇದ್ದೇನೆ ಅಂದ್ರೆ, ನೇರವಾಗಿ ಧರ್ಮಸ್ಥಳದಿಂದ ಸಾಲ ಪಡೆದಂತ ಸಂಘದ ಸದಸ್ಯರ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈ ಮಾತನ್ನ ನಾನು ನಾಲ್ಕೈದು ತಿಂಗಳ ಹಿಂದೆನೆ ಇದೇ ರೀತಿ ಲೈವ್ ಮಾಡ್ಬೇಕಾದ್ರೆ ಹೇಳಿದ್ದೆ. ನೋಡಿ, ಸ್ಕ್ಯಾಂಡಲ್ ಆದಾಗ ಇವರು ಬೆಣ್ಣೆ ತಿಂದು ನಿಮ್ಮ ಮುಸುಡಿಗೆ ಒಸರಿ ಹೋಗ್ತಾರೆ, ಕೇಸ್ ನಿಮ್ಮ ಮೇಲೆ ಬೀಳ್ತದೆ. ವಸೂಲಿ ಮಾಡ್ತಾ ಇರುವಂತವ್ರು ನೀವು ನಿಮ್ಮ ನಿಮ್ಮಲ್ಲಿನೇ ಜಗಳ ಹಚ್ಚಿಡ್ತಾ ಇದ್ದಾರೆ. ವಸೂಲಿ ಮಾಡಿ ನೀವು ಕೊಡ್ತಾ ಇರೋದು ಯಾರಿಗೆ? S K D R D P trust ಗೆ ಕೊಡ್ತಾ ಇದ್ದೀರಿ ನೀವು. ಇದರಲ್ಲಿ ಲಾಭ ಪಡಿತಾ ಇರೋದು ನಿಮ್ಮ ಸ್ವಸಹಾಯ ಸಂಘ ಅಲ್ಲ, ಗುಂಪು ಅಲ್ಲ, ನಿಮ್ಮ ಎಸ್ ಎಚ್ ಜಿ ಅಲ್ಲ. ಆದ್ರೆ ಕೇಸ್ ಯಾರ ಮೇಲೆ ಬೀಳ್ತಾ ಇದೆ? ನಿಮ್ಮ ಮೇಲೆ ಬೀಳ್ತಾ ಇದೆ. ಜಾಗೃತರಾಗಿರ್ರಿ.
ದಯವಿಟ್ಟು ನೀವು ಗುಂಪು ಕಟ್ಕೊಂಡು ಹತ್ತು ಜನರ ಗುಂಪಿನಲ್ಲಿ ಇಬ್ಬರು ಕಟ್ಟಿಲ್ಲ ಅಂತ ಹೇಳಿ ಇಬ್ಬರು ಮನೆಗೆ ಹೋಗಿ ಗಲಾಟೆ ಮಾಡೋದು ಮಾಡಬೇಡಿ. ಅದನ್ನ ಬೇಕು ಅಂತಲೇ ನಿಮ್ಮನ್ನ ಬಿಡ್ತಾ ಇದಾರೆ ಅವರು. ಯಾರು? ಈ S K D R D P trust ನವರು, ಪೂಜ್ಯರ ಕುಟುಂಬ ಏನಿದೆಯಲ್ಲ, ನಿಮ್ಮನ್ನೇ ಮುಂದೆ ಬಿಡ್ತಾ ಇದ್ದಾರೆ. ನಿಮ್ಮನ್ನೇ ಮುಂದೆ ಬಿಟ್ಟು ನಿಮ್ಮ ಒಗ್ಗಟ್ಟನ್ನ ಒಡೆದು ನೀವು ಜಗಳ ಮಾಡಿ ನೀವು ದುಡ್ಡು ತಗೊಂಡು ನೀವು ಆ ರಕ್ತವನ್ನ ಹೀರಿ ಅವ್ರಿಗೆ ಕೊಡ್ಬೇಕು. ಅದನ್ನ ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ಹಸು ಮೇಸೋದ್ ನೀವು, ಎಮ್ಮಿ ಮೇಸೋದ್ ನೀವು, ಸಗಣಿ ಬಳಿಯೋದ್ ನೀವು, ಹಾಲು ಕರಿಯೋದ್ ನೀವು, ಅದು ಒದ್ರೆ ಒದಸ್ಕೊಳ್ಳೋದ್ ನೀವು, ಹಾಲು ಮೊಸರು ಬೆಣ್ಣೆ ತಿಂತಾ ಇರೋದು ಅವರು. ಈ ಒಂದು ವ್ಯವಸ್ಥೆ ಜನರಿಗೆ ಗೊತ್ತಿರ್ಲಿ. ನಿಮ್ಮನ್ನ ನಿಮ್ಮ ಒಗ್ಗಟ್ಟನ್ನ ಒಡೆದು ಅವರು ಲಾಭ ಮಾಡ್ಕೊಳ್ತಾ ಇದ್ದಾರೆ. ಆಕ್ಚುಯಲ್ ಎಫ್ ಐ ಆರ್ ಆಗ್ಬೇಕಾಗಿರೋದು ಸಂಸ್ಥೆಯ ಮುಖ್ಯಸ್ಥರು, ಅದು ಯಾವುದೇ ಮೈಕ್ರೋ ಫೈನಾನ್ಸ್ ಇರ್ಲಿ. ಎಸ್ ಎಚ್ ಮೇಲೆ ಯಾಕೆ ಇದನ್ ಮಾಡ್ಬೇಕು? ನನ್ನಂತವ್ರು ಅವರು ಸಂಘದವರು, not individual, entire ಸಂಘ. ಬರೀ ಇದು ಧರ್ಮಸ್ಥಳ ಮುಖಾಂತರ ಆದಂತ ಸಂಘಗಳೇ ಅಲ್ಲ, ಇನ್ನೂ ಅನೇಕ ಆತರ ಮೈಕ್ರೋ ಫೈನಾನ್ಸ್ಗಳಿದೆ. ಅವರೆಲ್ಲ ಏನ್ ಮಾಡಿದ್ದಾರೆ, ಸಂಘಗಳನ್ನ ರಚಿಸಿ ಅದನ್ನ ಓನರ್ಶಿಪ್ ತಗೊಂಡು ಅವರು ಆ ಓನರ್ಶಿಪ್ ಒಂದು ಇದನ್ನ ಬ್ಯಾಂಕಿಗೆ ತೋರಿಸಿ ಅವರು ಲಾಭ ಮಾಡ್ಕೊಳ್ತಾ ಇದ್ದಾರೆ. ಹಿಂಗಾಗಿ ಎಫ್ ಐ ಆರ್ ಫಸ್ಟ್ ಆಗ್ಬೇಕಾಗಿರೋದೇ ಸಂಸ್ಥೆಯ ಮುಖ್ಯಸ್ಥರಿಗೆ, ಅವ್ರ ಮೇಲೆ ಆಗಬೇಕು. ಎಷ್ಟೋ ಜನ ಪೊಲೀಸರು ಕೇಳ್ತಾ ಇದ್ದಾರೆ, ಅವ್ರೇನ್ ದುಡ್ಡು ಕೇಳಕ್ ಬಂದಿದ್ರಾ? ಪೊಲೀಸರು ಕೇಳ್ತಾ ಇದ್ದಾರೆ. ನಾನು ಪೊಲೀಸರು ಹೇಳ್ತಾ ಇದ್ದೀನಿ ನೋಡಿ, ಪೊಲೀಸರ ಗಮನಕ್ಕೆ ತರ್ತಾ ಇದ್ದೀನಿ. ನಿಯಮ ಮಾಡಿದಂತವ್ರು ಯಾರು? ಅಲ್ಲಿರ್ತಕ್ಕಂತ ಸಂಘದವ್ರು ನಿಯಮ ಮಾಡಿದ್ರ ವಾರ ವಾರ ಕಲೆಕ್ಟ್ ಮಾಡ್ಲೇಬೇಕು ಅಂತ ಹೇಳಿ ಎಲ್ಲೇ ಮಾಡಿದ್ದಾರೆ ತೋರಿಸಿ. ವಾರ ಕಟ್ಟಲೇಬೇಕು, ನಾವು ಕಟ್ಟೇ ಕಟ್ತೀವಿ ಅಂತ ಏನಾದ್ರು ಪ್ರತಿಜ್ಞೆ ಮಾಡಿದ್ರ? ವಾರ ಕಟ್ಟಬೇಕನ್ನೋದು ನಿಯಮನೇ ಇಲ್ಲ, ರೂಲ್ಸೇ ಇಲ್ಲ. ಬಹಳ ದಿನದ ಹಿಂದೆ ಒಂದು ಉದಾಹರಣೆ ಕೊಟ್ಟಿದ್ದೆ ನಾನು. ಗೋವಾದಿಂದ ನಾವು ಇಲ್ಲಿಸಿಟ್ ಲಿಕ್ಕರ್, ಯಾಕಂದ್ರೆ ಗೋವಾದಿಂದ ಸಾಕಷ್ಟು ಸ್ಮಗ್ಲಿಂಗ್ ಮಾಡ್ತಾರೆ. ಒಬ್ಬನು ಗೋವಾದಲ್ಲಿರುವಂತಹ ಈ ಸರಾಯಿ ಮಾಡೋರ್ ಜೊತೆಗೆ ಒಂದು ಅಗ್ರಿಮೆಂಟ್ ಮಾಡ್ಕೋತಾನೆ. ಅವಕಾಶ ಇದೆಯಾ? ಎಕ್ಸೈಸ್ ಡಿಪಾರ್ಟ್ಮೆಂಟ್ ನವರು ಪೊಲೀಸ್ನವರು ಬಿಡ್ತಾರ? ಯಾಕಂತ ಹೇಳಿದ್ರೆ ಆ ರೀತಿ ತರೋದಕ್ಕೆ ಪರವಾನಗಿನೇ ಇಲ್ಲ ಅಂದ ಮೇಲೆ ಆ ಅಗ್ರಿಮೆಂಟ್ಗೆ ಏನ್ ವ್ಯಾಲಿಡಿಟಿ ಉಳಿತದೆ? ಪ್ರತಿ ವಾರ ದುಡ್ಡು ಕಟ್ಟಬೇಕು ಅನ್ನುವಂತಹ ನಿಯಮನೇ ಇಲ್ಲ. ಅದು ನಿಯಮ ಬಾಹಿರ ಅಂದ ಮೇಲೆ ಇವರು ನೋಟ್ಬುಕ್ ನಲ್ಲಿ ಬರೆದ್ರೆ ಅದಕ್ಕೆ ಏನು ವ್ಯಾಲಿಡಿಟಿ ಇರ್ತದೆ ಅನ್ನೋ ಮಾತನ್ನ ಪೊಲೀಸಿನ ಠಾಣಾ ಅನೇಕ ಠಾಣಾಧಿಕಾರಿಗಳಿಗೆ ನಾನು ಕೇಳ್ತಾ ಇದ್ದೇನೆ, ಅವ್ರ ಗಮನಕ್ಕೆ ತರ್ತಾ ಇದ್ದೇನೆ. ವಾರ ಕಟ್ಟೋದು ನಿಯಮನೇ ಇಲ್ಲ. ಹೀಗಾಗಿ ವಾರಾನೇ ಕಟ್ಟಿಸ್ಕೋಬೇಕು ಅಂತ ನಿಯಮ ಮಾಡಿದ್ದು ಮುಖ್ಯಸ್ಥರೇ ಹೊರತು ಅಲ್ಲಿರ್ತಕ್ಕಂತ ಸಂಘದ ಸದಸ್ಯರು ಅಲ್ಲ.
ಹೀಗಾಗಿ ದಯವಿಟ್ಟು ಆ ಸಂಘದ ಸದಸ್ಯರು ಯಾರವರು, ಗ್ರಾಮಸ್ಥರು ಪಾಪ, ಅವ್ರಿಗೆ ಏನು ಗೊತ್ತಿತ್ತು ಹೇಳಿ? ಅವ್ರಿಗೇನಾದ್ರೂ ಮೈಕ್ರೋ ಫೈನಾನ್ಸ್ ಈ ಏನು ಗೊತ್ತಿದ್ದಿದ್ದಿಲ್ಲ ಅವ್ರಿಗೆ. ನಮ್ಮ ಊರು ಉದ್ಧಾರ ಆಗ್ತದೆ, ನಮ್ಮ ಮನೆಗೆ ಏನೋ ಸ್ವಲ್ಪ ಅನುಕೂಲ ಆಗ್ತದೆ ಅಂತ ಹೇಳಿ ಒಂದು ಸಂಘ ಮಾಡಿದಾರೆ ಅವರು. ಅವ್ರ ಮೇಲೆ ಎಫ್ ಐ ಆರ್ ಹಾಕೋದಕ್ಕೆ ನಮ್ಮ ವಿರೋಧ ಇದೆ.